ನಮಸ್ಕಾರ ಸ್ನೇಹಿತರೆ, welcome to my YouTube channel. Friends, ಇವತ್ತಿನ ಈ ವಿಡಿಯೋದಲ್ಲಿ ಅ ಅಕ್ಷರದಿಂದ ಶುರುವಾಗುವ ಹೆಣ್ಣು ಮಕ್ಕಳ ಹೆಸರುಗಳ ಬಗ್ಗೆ ನೋಡೋಣ. ಮೊದಲನೇದಾಗಿ ಅನನ್ಯ, ಆಭರಣ, ಅಬಾ, ಅದನ್ಯ, ಆದರ್ಶಿನಿ, ಅಧೀರ, ಆದ್ರಿಕಾ, ಆದಿಶ್ರೀ, ಅದ್ರಿತಿ, ಆಹನಾ, ಆಕರ್ಷ, ಆಕರ್ಷಿಕ, ಆಕೃತಿ, ಆಲಿಶಾ, ಅಗಣ್ಯ, ಆಮಿಷ, ಅನಮ್ರ, ಆನಂದನ, ಆನಂದಿ, ಅವ್ಯ, ಆವಿಷ್ಕ್ಯ, ಅತಿರ, ಅನಂತ, ಆನವಿ, ಆತ್ಮಜ, ಆಯುಷಿ, ಅಭಿದಾ, ಅಭಿಮತ, ಅಭಿನಯ, ಅನ್ಯ, ಆರಾಧ್ಯ, ಅನಿಕಾ, ಅನಾಯ, ಅಮಯ, ಅಪೇಕ್ಷಾ, ಅರಸಿ, ಅರ್ಣಾ, ಆದ್ಯಶ್ರೀ, ಅರೂಪ, ಅರುಷ, ಅರ್ಪಿತಾ, ಆಶಿಕಾ, ಆಶಿತಾ, ಆಸಿಮಾ, ಅಸ್ಮಿತಾ, ಅಬೀರ, ಅಭಿರಾಮಿ, ಆಚಲ, ಅಗಮ್ಯ. ಧನ್ಯವಾದಗಳು ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.